Audio Jungle.
ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ಪಟ್ಟಣ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಹಂತ ಹಂತವಾಗಿ ಬಗೆಹರಿಸಲಾಗುವುದು ಎಂದು ಶಾಸಕರಾದ ಸಿಮೆಂಟ್ ಮಂಜುನಾಥ್ ಹೇಳಿದ್ದಾರೆ.
ಕಸ ತಗೊಂಡೋಗಿ ಹಾಕ್ತೀವಿ. ಆ ಕಸ ಸಿಕ್ಕಾಪಟ್ಟೆ ಆ ನಾಯಿಗಳಾಗಿ ಅಲ್ಲಿ ಹಸುನೆಲ್ಲ ಹಂಗೆ ಈ ಸಿಕ್ಕಿದ ಹಸುಗಳು ಇವನ್ನೆಲ್ಲ ಕಿತ್ಕೊಂಡು ತಿಂದು ಒಂದು ಹಸು ಈಗ ತುಂಬಾ ಪ್ರಾಬ್ಲಮ್ ಆಗ್ತದೆ. ಏ ತಗೊಳ್ಳಿ.
ಪಟ್ಟಣದ ಅಮೃತ್ 2.0 ಯೋಜನೆಯಡಿ ಹೇಮಾವತಿ ನದಿ ಮೂಲದಿಂದ ಹಾಲಿ ನೀರು ಸರಬರಾಜು ವ್ಯವಸ್ಥೆಯ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆಯನ್ನು ಕುಡುಗರಹಳ್ಳಿ ಬಡಾವಣೆಯಲ್ಲಿ ನೆರವೇರಿಸಿದ ನಂತರ ಮಾತನಾಡಿ, ಕೂಲಿ ಕಾರ್ಮಿಕರೇ ಹೆಚ್ಚು ವಾಸವಾಗಿರುವ ಪಟ್ಟಣದ ಕುಡುಗರಹಳ್ಳಿ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಸುಮಾರು 11 ಕೋಟಿ 90 ಲಕ್ಷ ರು ವೆಚ್ಚದಲ್ಲಿ ಕುಡಿಯುವ ನೀರಿನ ಯೋಜನೆಗೆ ಭೂಮಿ ಪೂಜೆ ನೆರವೇರಿಸಲಾಗುತ್ತಿದೆ. ಈ ಯೋಜನೆಯಲ್ಲಿ ಕೇವಲ ಕುಡುಗರಹಳ್ಳಿ ಮಾತ್ರವಲ್ಲ, ಪಕ್ಕದ ಆಚಂಗಿ ಬಡಾವಣೆಗೂ ಸಹ ಅನುಕೂಲವಾಗುತ್ತದೆ. ಸುಮಾರು 1300ಕ್ಕೂ ಹೆಚ್ಚು ಮನೆಗಳಿಗೆ ಈ ಯೋಜನೆಯಲ್ಲಿ ಕುಡಿಯುವ ನೀರಿನ ಸಂಪರ್ಕ ಕಲ್ಪಿಸಲಾಗುತ್ತದೆ. ಇದರಿಂದ ಸುಮಾರು 4000ಕ್ಕೂ ಹೆಚ್ಚು ಜನರಿಗೆ ಅನುಕೂಲವಾಗುತ್ತಿದೆ. ಕುಡುಗರಹಳ್ಳಿ ಬಡಾವಣೆಯ ಹಲವು ಕುಟುಂಬಗಳು ಮನೆಗಳ ಹಕ್ಕುಪತ್ರವಿಲ್ಲದೆ ಪರದಾಡುತ್ತಿರುವುದು ನನ್ನ ಗಮನಕ್ಕೆ ಬಂದಿದ್ದು, ಮುಂದಿನ ದಿನಗಳಲ್ಲಿ ಹಕ್ಕುಪತ್ರಗಳ ವಿತರಣೆ ಇರುವ ತಾಂತ್ರಿಕ ದೋಷವನ್ನು ನಿವಾರಿಸಲಾಗುವುದು. ಬಡಾವಣೆಯಲ್ಲಿ ಕೆಲವು ಕಿಡಿಗೇಡಿಗಳು ಗಾಂಜಾ ಸೇವನೆ ಮಾಡುತ್ತಿದ್ದಾರೆಂಬುದು ಕೆಲವರು ದೂರು ನೀಡಿದ್ದು, ಈ ಕುರಿತು ಪೊಲೀಸ್ ಇಲಾಖೆ ಗಮನಕ್ಕೆ ತರುತ್ತೇನೆ. ಇನ್ನು ಬಡಾವಣೆಯ ಕೆಲವೆಡೆ ಆನೆಗಳು ಸಂಚರಿಸುವುದು ನನ್ನ ಗಮನಕ್ಕೆ ಬಂದಿದ್ದು, ಕೂಡಲೇ ಆನೆಗಳು ಸಂಚರಿಸುವ ಕಡೆ ಹೈಮಾಕ್ಸ್ ದೀಪಗಳನ್ನು ಅಳವಡಿಸಲು ಕ್ರಮ ಕೈಗೊಳ್ಳಲಾಗುವುದು. ಗುತ್ತಿಗೆದಾರರು ಜನರಿಗೆ ತೊಂದರೆ ಕೊಡದೆ ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರುಗಳಾದ ಉಮೇಶ್, ತಂಗರಾಜ್, ಪ್ರದೀಪ್, ವನಜಾಕ್ಷಿ, ರೇಖಾ ರುದ್ರಕುಮಾರ್, ಪುರಸಭಾ ಮುಖ್ಯಾಧಿಕಾರಿ ರಮೇಶ್, ಬಿಜೆಪಿ ಮುಖಂಡ ಹಾಗೂ ವಕೀಲ ಸುಧೀಶ್ ಗೌಡ, ಬಿಜೆಪಿ ತಾಲೂಕು ಅಧ್ಯಕ್ಷ ಒಳ್ಳಳ್ಳಿ ಅಶ್ವಥ್, ಮಾಜಿ ಪುರಸಭಾ ಸದಸ್ಯ ಕೃಷ್ಣೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರ್ವೇ ಘಂಟಾರಂ ತತ್ರ ದೇವತಾ ಲಾಂಛನಃ. ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತ್ಯಾದ್ಯ ಬ್ರಹ್ಮಣಿ ದ್ವಿತೀಯ ಪ್ರಾರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತಮನಂತರ ಕಲಿಗೆ ಪ್ರಥಮ ಪಾದೆ ಜಂಬೂದ್ವೀಪೆ.
ನೆರವೇರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಅವ್ರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತ ಬಯಸ್ತೇನೆ. ಹಾಗೆ ಯಾವುದೇ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಒಂದು ಕ್ಷೇತ್ರ ವ್ಯಾಪ್ತಿ, ಆ ಒಂದು ಕ್ಷೇತ್ರ ಇರುತ್ತೆ. ಈಗ ಪುರಸಭೆಯ ಗ್ರಾಂಟ್ ಎಲ್ಲಿದ್ರು ಕೂಡ ಪುರಸಭೆ ಸಾಕಷ್ಟು ಸಮಸ್ಯೆಗಳು ನೋಡಿದೀವಿ. ದಿವಂಗತ ರಂಗಶೆಟ್ಟರು ಸತ್ತ ನಂತರ ಈ ಪುರಸಭೆ ವ್ಯಾಪ್ತಿ ಒಳಗಡೆ ಎಲ್ಲೂ ಕೂಡ ಒಂದ್ ಇಂಚು ಜಾಗನೂ ಬಡವರಿಗೆ ಅಂತ ಕೊಟ್ಟಿಲ್ಲ. ತಾವು MLA ಅಂತ ಹೇಳಿದ್ರೆ ಒಂದು ಆನೆ ಶಕ್ತಿ. ಯಾಕಂದ್ರೆ ಅವ್ರ ಕ್ಷೇತ್ರನೇ ಅಷ್ಟು ದೊಡ್ಡದಿದೆ, ಆಲೂರು ಸಕಲೇಶ್ಪುರ ಕಟ್ಟಾಯ. ಅಷ್ಟು ದೊಡ್ಡ ಕ್ಷೇತ್ರದೊಳಗಡೆ ನಮ್ಮ ಒಂದು ಕ್ಷೇತ್ರದ ಕಡೆ ಗಮನ ಕೊಡಬೇಕು. ನಾನು ಇದ್ದಾಗ ಇದ್ದಂಥದ್ದು 570 580 ಖಾತೆ ಇತ್ತು. ಇವತ್ತು 600 700 ಖಾತೆಗಳಾಗಿರ್ಬೋದು. ಸುಮಾರು 3,500ರಿಂದ 4,000 ಜನಸಂಖ್ಯೆ ಇರ್ಬೋದು. ಅದರಲ್ಲಿ
ಇದು ದಯಮಾಡಿ ಎಷ್ಟು ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ, ಸಂಜೆ ಟೈಮ್ ಆಯ್ತು ಅಂತ ಹೇಳಿದ್ರೆ ಈ ಭಾಗದಲ್ಲಿ, ಕಾಲೇಜ್ ಭಾಗದಲ್ಲಿ ಯಾರು ಹೆಂಗಸರು ಮಕ್ಕಳು ಓಡಾಡಕ್ ಆಗ್ತಾ ಇಲ್ಲ. ದಯಮಾಡಿ ಇದನ್ನ ಪುರಸಭಾ ಸದಸ್ಯರುಗಳು ಹಾಗೂ ಶಾಸಕರು ಇದು ಮನವಿ ಅಂತೆಲ್ಲ ತಿಳ್ಕೊಳ್ಳಿ, ಇಲ್ಲ ಗ್ರಾಮಸ್ಥರ ಆಗ್ರಹ ಅಂತೆಲ್ಲ ತಿಳ್ಕೊಳ್ಳಿ.
ಇಲ್ಲ, ಅದು ನಾವು ಅಲ್ಲ, ಸರ್ಕಾರಿಗೆ ಹೇಳಾಯ್ತು, SIಗೆ ಹೇಳಾಯ್ತು, ಎಲ್ಲರಿಗೂ ಹೇಳಾಯ್ತು.
ಅಲ್ಲ, ಇರ್ಲಿ ಇರ್ಲಿ, ಮಾತಾಡೋಣ.
ದಯಮಾಡಲ್ಲ, ನನ್ನ ಹರಕೆನೆ ನಾನು
ಇಲ್ಲಿ ನೀವು ಮಾತಾಡಿ, ಫುಲ್ ಮಾತಾಡಿ, ನೀವು ಮಾತಾಡಿ ಮಾತಾಡಿ ಮಾತಾಡಿ.
ದಯಮಾಡಿ.
ಅಲ್ಲ, ಒಂದ್ ನಿಮಿಷ. ಅಲ್ಲ, ದಯವಿಟ್ಟು ಪ್ಲೀಸ್, ಅವ್ರು ಮಾತಾಡ್ಬೇಕಾದ್ರೆ ನಾನು ಆಮೇಲೆ ಎಲ್ಲದಕ್ಕೂ ಆನ್ಸರ್ ನಾನು ಕೊಡ್ತೀನಿ, ಪ್ಲೀಸ್ ಮಾತಾಡಿ.
ಒಂದ್ ನಿಮಿಷ ಹೇಳಿ, ಅವ್ರು ಹೇಳಿ ಹೇಳಿ.
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಶಾಲೆಯಲ್ಲಿ ಕುಡಿದು ಬಾಟು ಹೊಡೆಯೋದು ಇದೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಇಲ್ಲಿ ನಡೀತಾ ಇದೆ. ದಯಮಾಡಿ ಶಾಸಕರು ಇದು
ನಮ್ಮಲ್ಲಿ ಈಗಾಗ್ಲೇ ಯಾರು ಪಾಪ ಮನೆಗಳಿದೆ, ಅವ್ರಿಗೆಲ್ಲ ಲೋನ್ ಎಲ್ಲೂ ಸಿಕ್ಕಲ್ಲ. ಏನ್ ಮಾಡಿದ್ರು ಈ ಖಾತೆ ಅಂತ ತಗೊಳ್ಬೋದು, ಲೋನಿಗೆ ಸೌಲಭ್ಯಕ್ಕೆ ತೊಂದರೆ ಆಗುತ್ತೆ. ನಾನ್ ನಿಮ್ಮ ಹತ್ರ ಅದೇ ಕೇಳ್ಕೊಳ್ಳ ಸರ್, ಈಗ ಹೆಚ್ಚಿನ ಅಂಶ ನಮಗಿದೆ. ಮತ್ತೆ ನಾವ್ ಇನ್ನೊಂದ್ ಏನ್ ಮಾಡಿದ್ವಿ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ರಾಜಕಾಲುವೆದೊಂದು ಇದು ಮಾಡಿದ್ವಿ ಸರ್. ಅದನ್ನು DC ಆಫೀಸಲ್ಲಿ ಏನೋ ಇದು ಮಾಡಿದಾಗ ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ರಾಜಕಾಲುವೆದು ಬಿಟ್ರೆ ಬಾಕಿ ಏನಿಲ್ಲ ನಮ್ಗೆ. ಈಗ ರೋಡ್ ಇದ್ರೆ ಇಲ್ಲಿಂದ ನೀರ್ ಅಲ್ಲಿ ಮತ್ತೇನಾಗಿದೆ, ಅಲ್ಲಿ ಸೈಟ್ ಮಣ್ಣು ಹಾಕಿದಾರಲ್ಲ, ಆಕ್ಚುಲಿ ಆ ಕಡೆ ಗದ್ದೆಯವರು ಮನೆಯವ್ರಿಗೆಲ್ಲ ನೀರು ಒಳಗಡೆ ಬರ್ತದೆ. ಅದನ್ನು
ಅಲ್ಲ, ಆ ಸೈಟು ಯಾರು ಮಾಡ್ತಾರ ಲೇಔಟ್ ಅದನ್ನ?
ಅವ್ರು ಯಾರೋ ಬೇರೆ ಪರ್ಚೇಸ್ ಮಾಡಿ ಯಾರೋ ಹಾಸನದವ್ರೆ ಪುರಸಭೆಗೆ ಬರ್ತಾನೆ, ಪುರುಷಂತೆಗೆ ಅದನ್ನ ಇದು ಮಾಡ್ಕೊಂಡು.
ಆ ಪುರಸಭೆಗೆ ಬರುತ್ತೆ, ಯಾವ್ದಕ್ಕೆ ಬರುತ್ತೆ ಅದು? ಸರ್ ರಮೇಶ್ ಅವರೇ, ಅಲ್ಲ ನಾನು ಹೇಳೋದು, ಅವ್ರು ಲೇಔಟ್ ಮಾಡ್ಬೇಕಾದ್ರೆ ಅಕ್ಕಪಕ್ಕಗಳಿಗೆ ಹಳಬ ಕುಳುಗುರಳಿಗೆ ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಬಂದು ಹೋಗ್ತಾ ಇರ್ತಕ್ಕಂಥ ನಾನು ನೋಡಿದ್ದೀನಿ. ಈ ಭಾಗದಲ್ಲಿ ಮಧ್ಯಮ ಮತ್ತು ಬಡ ಕುಟುಂಬದವರು ಹೆಚ್ಚಾಗಿ ಈ ಭಾಗದಲ್ಲಿ ವಾಸ ಮಾಡ್ತಿರ್ತಕ್ಕಂಥದ್ದು ಕೂಡ ನಾನು ನೋಡಿದ್ದೀನಿ. ಹಿಂದೆ ಹಲವಾರು ತಾಂತ್ರಿಕ ಸಮಸ್ಯೆಗಳಿಂದ ಈ ಭಾಗದಲ್ಲಿ ಇರ್ತಕ್ಕಂಥ ಹಲವಾರು ಮನೆಗಳಿಗೆ ಹಕ್ಕುಪತ್ರಗಳು ಸಿಕ್ಕಿಲ್ಲ. ಬೇರೆ ಬೇರೆ ಪುರಸಭೆಯಿಂದ ಆಗ್ಬೇಕಾದಂತ ಅಧಿಕೃತ ದಾಖಲೆಗಳು ಇನ್ನೂ ಕೂಡ ಆಗಿಲ್ಲ. ಹಿಂದಿನ ಪುರಸಭಾ ಸದಸ್ಯರಾದಂಥ ಭಾಸ್ಕರಣ್ಣ ಇರ್ಬೋದು, ಪರಮೇಶ್ವರಣ್ಣವರ ಅಧಿಕಾರ ಅವಧಿಯಲ್ಲಿ ಈ ಭಾಗದ ಏನು ಹಳ್ಳಿ ಇತ್ತು ಎಲ್ಲವೂ ಕೂಡ ಪುರಸಭಾ ವ್ಯಾಪ್ತಿಗೆ ಸೇರಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಮತ್ತು ನಮ್ಮೆಲ್ಲರ ಹೆಮ್ಮೆ ಅಂತಾನೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಆನೆಮಾಲು 2 ಕಿಲೋಮೀಟರ್ ಇದೆ, 2 ಕಿಲೋಮೀಟರ್ ಇದ್ರೂ ಸೇರ್ಸಕ್ಕಾಗಿಲ್ಲ. ಬಟ್ ಅಷ್ಟು ದೂರ ಇದ್ರೂ ಕೂಡ ಈ ಸಂಪೂರ್ಣ ವ್ಯಾಪ್ತಿನ ಪುರಸಭಾ ವ್ಯಾಪ್ತಿಗೆ ಸೇರಿದ್ದಾರೆ. ಪುರಸಭಾ ವ್ಯಾಪ್ತಿಗೆ ಸೇರಿದ ಮೇಲೆ ಮೂಲಭೂತ ಸೌಕರ್ಯ ಒಳ್ಳೇದಾಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಪುರಸಭಾ ವ್ಯಾಪ್ತಿಗೆ ಸೇರಿಸ್ತಾರೆ. ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಹಿಂದಿನ ನಮ್ಮ ಸರ್ಕಾರದ ಅವಧಿಯಲ್ಲಿ ಈ ಒಂದು 11 ಕೋಟಿ 90 ಲಕ್ಷ ರೂಪಾಯಿ ಕುಡಿಯೋ ನೀರಿನ ಒಂದು ಕಾಮಗಾರಿಗೆ ಹಣವನ್ನು ಮಂಜೂರಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಇದನ್ನ ಪೂಜೆ ಮಾಡ್ತಕ್ಕಂಥ ಪುಣ್ಯ ನನಗೆ ಒದಗಿ ಬಂದಿರತಕ್ಕಂಥದ್ದು ನನ್ನ ಪುಣ್ಯ ಅಂತಾನೆ ಈ ಸಂದರ್ಭದಲ್ಲಿ ಭಾವಿಸ್ತಾ, ಇದರಿಂದ ಒಂದು ಕನಿಷ್ಠ ಅಂದ್ರೂ ಕೂಡ 1,000 ಮನೆಗಳಿಗೆ ಈ ಭಾಗದಲ್ಲಿ ಅನುಕೂಲ ಆಗುತ್ತೆ. ಆಚಂಗಿ ಇರ್ಬೋದು, ಸಂತೋಷ್ ನಗರ ಇರ್ಬೋದು, ಹಾಗೇನೆ ಕುಡುಗ್ರಳ್ಳಿ, ಇಷ್ಟು ಗ್ರಾಮದ ಅಂದ್ರೆ ವಾರ್ಡ್ನ 1,000 ಮನೆಗಳಿಗೆ ಅನುಕೂಲ ಆಗುತ್ತೆ. ಕನಿಷ್ಠ 3,000 ರಿಂದ 4,000 ಜನಗಳಿಗೆ ಇದು ಕುಡಿಯೋ ನೀರಿನ ಉಪಯೋಗ ಸಿಗುತ್ತೆ. ಶುದ್ಧ ಕುಡಿಯೋ ನೀರು ಪ್ರತಿಗೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಚುನಾವಣೆಗೆ ಹಿಂದೆನೂ ಕೂಡ ಬಂದೋಗಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೀನಿ. ನಾನು ತಾವು ಯಾರೇ ಕೂಡ ಕರೆ ಮಾಡಿದ್ರು ಕೂಡ ನಾನು ದೂರವಾಣಿ ಸಂಪರ್ಕಕ್ಕೆ ಸಿಗ್ತೀನಿ. ನನ್ನ ಕಾರ್ಯಕ್ರಮದಲ್ಲಿದ್ದರೆ ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಹೇಳಿದ ರೀತಿಯಲ್ಲಿ ಫಾರೆಸ್ಟ್ ಅವರು ಗಿಡ ಕಟ್ಸೋದ್ರಿಂದ ಹಿಡಿದು, ಮತ್ತೆ ಹಿರಿಯರು ಹೇಳಿದ್ರು ನನಗೆ ಈ ಭಾಗದಲ್ಲಿ ಗಾಂಜಾ ಮತ್ತೆ ಇಸ್ಪೀಟ್ ಆಡೋರ ಸಂಖ್ಯೆ ಜಾಸ್ತಿ ಇದೆ ಅಂತ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನಾವು ಆಸ್ಪದ ಕೊಡಲ್ಲ. ಯಾಕೆಂದ್ರೆ ಈ ನಮ್ಮ ಭಾಗದ, ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಈ ಭಾಗದ ಎಲ್ಲ ಯುವಕ ಮಿತ್ರರು ಒಳ್ಳೇದಾಗಬೇಕು, ತನ್ನ ತಂದೆ ತಾಯಿನ ಕೊನೆ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಬೇಕು, ದುಡಿಬೇಕು, ಒಂದ್ ನಿಮಿಷ ದುಡಿಬೇಕು. ಈ ನಿಟ್ಟಿನಲ್ಲಿ ತನ್ನ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು ಅಂತಕ್ಕಂಥ ನಮ್ಮೆಲ್ಲರ ಅಭಿಲಾಷೆ ಇದೆ. ನನ್ನ ಭಾಗದ ಯುವಕ ಮಿತ್ರರು ಒಳ್ಳೆ ಕೆಲಸ ಮಾಡಿ ಆರ್ಥಿಕವಾಗಿ ಬೆಳಿಬೇಕು, ತಾವೆಲ್ಲರೂ ಕೂಡ ಒಳ್ಳೇದಾಗಬೇಕು ಅಂತಕ್ಕಂಥ ಇಚ್ಛಾಶಕ್ತಿನ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಖಂಡಿತವಾಗ್ಲೂ ಇವತ್ತೇ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿ ಇಲ್ಲಿಗೆ ನೀವು ಯಾವ ಸ್ಥಳದಲ್ಲಿ ಅವ್ರು ಕೂರ್ತಾರೆ ಅಂತಕ್ಕಂಥ ನಮ್ ಗಮನಕ್ಕೆ ಕೊಟ್ರೆ ಮುಲಾಜಿಲ್ಲ. ಮೊನ್ನೆ ಆಲೂರಲ್ಲಿ ನನಗೆ ಒಂದೇ ಒಂದು ವಿಚಾರ ಗೊತ್ತಾಯ್ತು, ಇಮಿಡಿಯೇಟ್ ರೈಡ್ ಮಾಡಿಸಿದೀನಿ. ನಾವು ಯಾವುದೇ ಇದಕ್ಕೂ ಕೂಡ ಬಗ್ಗಲ್ಲ. ನಮ್ಮ ಯುವಕ ಮಿತ್ರರು ಯಾವುದೇ ದುಶ್ಚಟಕ್ಕೆ ಬಲಿ ಆಗದ ರೀತಿಯಲ್ಲಿ ಅವ್ರಿಗೆ ಒಳ್ಳೇದಾಗ್ಬೇಕು ಅಂತಕ್ಕಂಥ ಇಚ್ಛೆ ಇಟ್ಕೊಂಡಿರ್ತಕ್ಕಂಥದ್ದು ತಾವು ಎಲ್ಲಿ ಏನು ಅನ್ನೋದ್ರ ಮಾಹಿತಿ ಕೊಟ್ರೆ ಇವತ್ತನೇ ಪೊಲೀಸ್ ಆಫೀಸರ್ನ ಕಳಿಸಿ ಯಾವ ಟೈಮಿಗೆ ಬೀಟ್ ಬರ್ಬೇಕು ಅದು ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ತಾವು ಅಂಗನವಾಡಿಗೆ ಜಾಗ ಬೇಕು ಅಂತಕ್ಕಂಥ ಮನವಿನೂ ಕೂಡ ಮಾಡಿದಿರ. ನಾನು ಈಗ BO ಹತ್ರ ಮಾತಾಡಿ ಶಾಲಾ ಭಾಗದಲ್ಲಿ ಅಂಗನವಾಡಿ ಮಾಡ್ಲಿಕ್ಕೆ ಅವಕಾಶ ಇದ್ರೆ ಪ್ರಾಮಾಣಿಕವಾಗಿ ಅಂಗನವಾಡಿನ ಮಾಡ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಹಕ್ಕುಪತ್ರಕ್ಕೆ ಸಂಬಂಧಪಟ್ಟಂಗೆ ತಾವುಗಳು ಹೇಳಿದಿರ. ನಾನು ಮೊನ್ನೆ ಒಂದ್ಸತಿ ಪುರಸಭೆಯಲ್ಲಿ ಚರ್ಚೆ ಮಾಡಿದ್ದೆ. ಸಾರ್ವಜನಿಕರ ವಿಶ್ವಾಸಕ್ಕೆ ತಗೊಂಡು ಗುಣಮಟ್ಟದ ಕಾಮಗಾರಿಯನ್ನ ಮಾಡಿ ಆದಷ್ಟು ಶೀಘ್ರವಾಗಿ ಮುಗಿಸ್ತಕ್ಕಂಥ ಕೆಲಸವನ್ನ ತಾವು ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ.
ಒಂದೇ ಒಂದು ಇಂಪಾರ್ಟೆಂಟ್, ನಾವು
ಹೇಳಿ ಎಲ್ಲ ನನ್ನ ಆತ್ಮೀಯ ಗ್ರಾಮಸ್ಥ ಬಂಧುಗಳು.